ಅಂಬಾರಿ ಸರಣಿಯ ಮತ್ತೊಂದು ಹೊಸ ಬಸ್ಸನ್ನು ಇಪ್ಪತ್ತು ಬಸ್ಗಳನ್ನ ಬಿಡುಗಡೆ ಮಾಡಿದ್ದಾರೆ. ಇದ್ರ ಬಗ್ಗೆ ಮಾತಾಡೋಕ್ಕೆ K S R T C M D ಆದಂಥ ಅನ್ಬುಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಇವತ್ತು ಹೊಸದಾಗಿ ಮತ್ತೆ ಇಪ್ಪತ್ತು ಬಸ್ಗಳನ್ನ ಲಾಂಚ್ ಮಾಡಿದ್ದೀರಾ. ಏನೆಲ್ಲ ವೈಶಿಷ್ಟ್ಯತೆ ಇದೆ, ಪ್ರಯಾಣಿಕರ ಅನುಕೂಲಕ್ಕಾಗಿ ಯಾವೆಲ್ಲ ಹೊಸ ವೈಶಿಷ್ಟ್ಯಗಳನ್ನು ಅದರಲ್ಲಿ ಅಳವಡಿಸಿದ್ದೀರಾ?
ಇವತ್ತು ನಾವು ಸನ್ಮಾನ್ಯ ಸಚಿವರು ಮತ್ತು ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷ ವತಿಯಿಂದ ಇಪ್ಪತ್ತು ಬಸ್ಸುಗಳು Volvo nine six double zero sleeper class buses launch ಮಾಡ್ತಾ ಇದ್ದೀವಿ. ಈಗಾಗಲೇ ಅಂಬಾರಿ ಉತ್ಸವ ಎಂಬ ಬ್ರ್ಯಾಂಡಲ್ಲಿ ಈ ಬಸ್ಸುಗಳು ಒಂದೂವರೆ ವರ್ಷ ಹಿಂದೆಯೇ ಇಪ್ಪತ್ತು ಬಸ್ಸು ಲಾಂಚ್ ಮಾಡಿದ್ವಿ. ಜನರ ಅದಕ್ಕೆ ಕೊಟ್ಟಿರುವ ಸಹಕಾರ ಮತ್ತು ಇನ್ನೂ ಜಾಸ್ತಿ ಈ ರೀತಿ ಬಸ್ಸುಗಳು ಬೇಕೆಂಬ ಬೇಡಿಕೆ ನಾವೇನು ಸಾಮಾಜಿಕ ಜಾಲತಾಣದಲ್ಲಿ ತೊಗೊಳ್ತೀವಿ, ಅದರ ಪ್ರಯುಕ್ತ ಈಗ ಈ ಬಸ್ಸುಗಳನ್ನ ಮತ್ತೆ ಇಪ್ಪತ್ತು ಬಸ್ಸುಗಳು ಹಾಕಲಾಗಿದೆ. ಇದು ಹದಿನೈದು ಮೀಟರ್ ಇರ್ತದೆ, ನಲವತ್ತು ಬರ್ತ್ ಇರ್ತದೆ, ಅದರಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಇರ್ತದೆ, the best suspension ಇರ್ತದೆ ಮತ್ತು ಎರ್ಗನಾಮಿಕಲಿ ಡಿಸೈನ್ಡ್ ಸೀಟ್ಸ್, ಆಮೇಲೆ night lamp, charger, water bottle holder, head rest, ನಿಮ್ಗೆ ಏನೇನು ಫೆಸಿಲಿಟೀಸ್ ಪ್ರೈವೇಟಲ್ಲಿ ಕೊಡೋಕ್ಕಾಗ್ತದೋ ಅದಕ್ಕೆಲ್ಲ ಇಂದ ತುಂಬ ಉತ್ತಮವಾಗಿ ಬೆಸ್ಟ್ ಫೆಸಿಲಿಟೀಸ್ ಇರ್ತದೆ. ಬಸ್ಸನ್ನು ನೋಡ್ಬೋದು, ತುಂಬ ಅದ್ಭುತವಾಗಿ ಬಂದಿರ್ತದೆ ಮತ್ತು ಎಕ್ಸ್ಪೀರಿಯನ್ಸ್ಡ್ ಡ್ರೈವರ್ಸ್ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಭಾಗಗಳಿಗೆ, ಕುಂದಾಪುರ, ಈ ಕಡೆ ಕ್ಯಾಲಿಕಟ್ ಹೋಗುವಾಗ ಮಡಿಕೇರಿ ಮುಖಾಂತರ, ಆಮೇಲೆ ತಿರುಪತಿಗೆ, ಆಮೇಲೆ ಇನ್ನು ತ್ರಿಶೂರ್, ಈ ರೀತಿ ಹಲವಾರು ಕಡೆ ನಾವು ಗಾಡಿನ ಕಳಿಸ್ತಾ ಇದ್ದೀವಿ. ಇವತ್ತು ರಾತ್ರಿಯಿಂದ ಈ ಜನರ ಸೇವೆಗೆ ಬಸ್ಸುಗಳು ಹೊರಡಲಾಗಿದೆ. ನಿನ್ನೆ ಈವ್ನಿಂಗ್ ನಾವು ಇದು ರಿಸರ್ವೇಷನ್ ಬಿಟ್ಟಿದ್ದೀವಿ. ಇಪ್ಪತ್ತು ಬಸ್ಸು ಹಂಡ್ರೆಡ್ ಪರ್ಸೆಂಟ್ ಫುಲ್ ಆಗಿದೆ. ಸೊ ಜನರ ಸಹಕಾರಕ್ಕೆ ಅಭಿನಂದನೆಗಳು. K S R T C ಈ ವರ್ಷವನ್ನು ಪ್ಯಾಸೆಂಜರ್ ಅಮ್ಯುನಿಟೀಸ್ ಇಯರ್ ಎಂದು ಹಾಕಿದ್ದೀವಿ. ಪ್ಯಾಸೆಂಜರ್ಗೆ ಉಂಟಾದ ಎಲ್ಲ ಸೌಲಭ್ಯಗಳು ಕೊಡಬೇಕೆಂದು ಹಾಕಿದ್ದೀವಿ. ಅದರಲ್ಲಿ ಅಶ್ವಮೇಧ ಅಂತ ಗಾಡಿಗಳು ಕೊಟ್ಟಿದ್ದೀವಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿಗಳು. ಆಮೇಲೆ ಐರಾವತ್ ಟೂ ಪಾಯಿಂಟ್ ಟು ಲಾಂಚ್ ಮಾಡಿದ್ವಿ. ಈಗ ಅಂಬಾರಿ ಉತ್ಸವ ಸೆಕೆಂಡ್ ವರ್ಷನ್ ಲಾಂಚ್ ಮಾಡ್ತಾ ಇದ್ದೀವಿ. ಯು ಪಿ ಐ ಪೇಮೆಂಟ್ ಮುಖಾಂತರ ಮಾಡಲಿಕ್ಕೆ ಹೊಸ ಇ ಟಿ ಎಮ್ಸ್ ಕೊಟ್ಟಿದ್ದೀವಿ. ಈ ರೀತಿ ಹಲವಾರು ಪ್ಯಾಸೆಂಜರ್ಗೆ ಕಂಫರ್ಟ್ ಆಗುವ ಹಲವಾರು ವಿಷಯಗಳು ಮಾಡಲಾಗಿದೆ. ಖಂಡಿತವಾಗಿ ಜನ ಇದಕ್ಕೂ ಹೆಚ್ಚಿನ ಸಹಕಾರ ಕೊಡ್ತಾರೆ ನಂಬುತ್ತೀವಿ. ಜನರ ನಿರೀಕ್ಷೆ ಪ್ರಕಾರ ಇನ್ನೂ ಬೇಕಾದಷ್ಟು ಬಸ್ಸುಗಳು ಕೊಡಲಿಕ್ಕೂ ನಾವು ತಯಾರಿದ್ದೀವಿ.
ಒಂದು ಕಡೆ ಸ್ತ್ರೀಶಕ್ತಿ ಯೋಜನೆಯಿಂದ ಸರ್ಕಾರ ಕ್ಲಾಸ್ ಆಗುತ್ತಂದು ಒಂದು ಕಡೆ, ಒಂದು ಕಡೆ ಹೊಸ ಹೊಸ ಬಸ್ಗಳು ಲಾಂಚ್ ಆಗ್ತಾನೇ ಇದೆ. ಹೇಗೆ ಸರ್, ಅಂದರೆ ನಿಗಮಗಳು ಎಲ್ಲ ಲಾಭದಲ್ಲಿದೆ ಅಂತ ಅನ್ಸುತ್ತಾ?
ಈಗ ಏನಾಗ್ತದೆ, ಲಾಭ ನಷ್ಟ ಎಂಬುದಕ್ಕಿಂತ ಸೇವೆಯೇ ಭಾಳ ಮುಖ್ಯ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಏನಿದೆ, ನಾವು ನಾಲ್ಕು ಸಾರಿಗೆ ಸಂಸ್ಥೆಗಳು ಸೇರಿ ಸುಮಾರು ಒಂದು ಕೋಟಿಗೂ ಮೇಲ್ಪಟ್ಟು ಪ್ರಯಾಣಿಕರನ್ನು ತೊಗೊಂಡೋಗ್ತಾ ಇದ್ವಿ. ಸೊ ಹೊಸ ಬಸ್ಸುಗಳು ಬೇಕೇ ಬೇಕಾಗ್ತದೆ ಮತ್ತು ಸರ್ಕಾರ ಸಹಕಾರದಿಂದನೇ ಸೊ ಹಲವಾರು ವಿಷಯಗಳು ನಡೀತಾ ಇರ್ತದೆ. ಅದರಿಂದ ಮುಂದೆ ಹೋಗ್ತಾ ಇರ್ತದೆ, ಏನು ತೊಂದರೆ ಇರಲ್ಲ. ಜನರ ಸೇವೆ is first important thing.
ಬಸ್ಗಳನ್ನು ಲಾಂಚ್ ಮಾಡಿದಾಗೆ ಹಾಗೆ ಸಾರಿಗೆ ನೌಕರರ ಹಿತಕಾಯಲ್ಲಿ ಇಲಾಖೆ ಮತ್ತು ತಾವು ಎಷ್ಟರ ಮಟ್ಟಿಗೆ ಮುಂದೆ ಬರ್ತೀರ ಅನ್ನೋದು?
ಇಲ್ಲ, ಎಲ್ಲ ಕ್ರಮ ಹಲವಾರು ಕ್ರಮ ಕೈಗೊಳ್ತಾ ಇದ್ವಿ. ತಾವುಗಳನ್ನು ಸಹಕರಿಸ್ತಾ ಇದ್ದೀರಾ. ಮುಂಬರುವ ದಿವಸಗಳು ಖಂಡಿತವಾಗಿ ಅದಕ್ಕೆ ಕುರಿತ ಕ್ರಮಗಳನ್ನು ಕೈಗೊಳ್ಳಲಾಗುವುದು. Thank you, thank you very much. ಅಮ್ಮ, ನಾವು ಕೃಷ್ಣ ಕೃಷ್ಣ thank you very much.
So ಇದು K S R T C M D Anbukumar ಮಾತಾಗಿತ್ತು. ಹೊಸ ಹೊಸ ತಂತ್ರಜ್ಞಾನ ಬಂದಾಗ ಜನರಿಗೆ ನಾವು ಏನು ಬೇಕೋ ಅದನ್ನು ಕೊಡೋಕ್ಕೆ ತಯಾರಾಗ್ತೀವಿ. ಇವತ್ತು ನೀವು ನೋಡ್ಬೋದು ಇಪ್ಪತ್ತು ಬಸ್ಗಳನ್ನ ನಾವು ಲಾಂಚ್ ಮಾಡಿದ್ದೀವಿ ಅಂತ ಹೇಳಿ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಚಂದ್ರಶೇಖರ್ ಯಲಬುರ್ತಿ, Samagra News, ಬೆಂಗಳೂರು.